ರುಚಿಕರವಾಗಿರುವಂಥ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ರೆಡಿಯಾಗಿದೆ. ಬಾಯಲ್ಲಿ ನೀರು ಬರ್ತಾ ಇದೆಯಲ್ವಾ? ಖಂಡಿತ ಬರಲೇಬೇಕು. ಇದೇನು ಈ ಕಲರ್ ಇದೆಯಲ್ಲ ಅಂತೇಳಿ, ಇದು ಹೇಗೆ ಮಾಡೋದ ಅಂಥೇಳಿ ನೋಡೋಣ. ಹಾಗೆ ತಿಂತಾ ಇದ್ದರೆ ಎಷ್ಟು ಸವಿಯಾಗಿರುತ್ತೆ ಗೊತ್ತಾ? ನೋಡಿ, ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ರು ಹಾಗೆ ಅವ್ರು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ, ಹಾಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಅದು ಕೂಡ ಮರಿಬೇಡಿ. ಓಕೆ, ನಮಸ್ತೆ ಎಲ್ರಿಗೂ. ಇವತ್ತೊಂದು ನಾನು ವಿಶೇಷವಾಗಿರುವಂಥ ಒಂದು ಚಟ್ನಿ ಪುಡಿ ಮಾಡಿ ನಿಮಗೆ ತೋರಿಸ್ತಿದ್ದೇನೆ. ಈ ಚಟ್ನಿ ಪುಡಿ ಮಾಡಲಿಕ್ಕೆ ಬೇಕಾಗಿರುವಂಥ ಒಂದಿಷ್ಟು ಸಾಮಾನುಗಳನ್ನು ಇಲ್ಲಿ ಕಂಡು ನೋಡ್ತಾ ಇದ್ದೀರಿ. ನಾನೊಂದು ಎರಡು ಕಪ್ನಷ್ಟು ನುಗ್ಗೆ ಸೊಪ್ಪನ್ನು ತೊಗೊಂಡಿದ್ದೀನಿ. ಒಂದು ಕಪ್ಪಲ್ಲಿ ಉದ್ದಿನ ಬೇಳೆ, ಒಂದು ಕಪ್ಪಲ್ಲಿ ಒಂದು ಸಣ್ಣ ಕಪ್ಪಲ್ಲಿ ಹೆಸರು ಬೇಳೆ, ಒಂದು ಎರಡು ಮೂರು ಚಮಚದಷ್ಟು ಹೆಸರು ಕಾಳು ಮತ್ತು ಒಂದು ಎರಡು ಚಮಚದಷ್ಟು ಬಿಳಿ ಎಳ್ಳು, ಜೊತೆಗೆ ಒಂದಿಷ್ಟು ಹುಣಸೆ ಹಣ್ಣು. ಇಷ್ಟನ್ನು ತಗೊಂಡು ಹಂಚನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಒಂದೊಂದಾಗಿ ಉದ್ದಿನ ಬೇಳೆ ಮತ್ತು ಕಡಲೆ ಬೇಳೆಗಳನ್ನು ಹುರಿದ್ಕೊಳ್ಬೇಕು ನೀಟಾಗಿ. ಸಣ್ಣ ಉರಿಯಲ್ಲಿ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ನಿಧಾನಕ್ಕೆ ಹುರಿಬೇಕು, ಜಾಸ್ತಿ ಹೊತ್ತದಂಗೆ ನೋಡ್ಕೋಬೇಕು. ಆವಾಗ ಸ್ವಲ್ಪ ಕರಂ ಕುರುಮನ ಟೇಸ್ಟ್ ಬಂದರೆ ಅದು ಆರ್ಲಿಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕದು. ಸ್ವಲ್ಪ ಬ್ರೌನ್ ಕಲರ್ ಬರೋ ಹಾಗೆ ಹುರಿದ್ರೆ ಅಲ್ಲಿಗೆ ನಿಮಗೆ ಇದು ಹುರಿದಂಗಾಗುತ್ತೆ. ಜಾಸ್ತಿ ಇಟ್ಕೊಬೇಡಿ, ಸಿಮ್ಮಲ್ಲೇ ಸ್ವಲ್ಪ ಹುರಿರಿ ಚೆನ್ನಾಗಿ. ನೋಡಿ, ಇದನ್ನು ಹಂಚ್ ಕಡೆ ಒಂದು ಕಡೆ ಹಾಕೊಂಬಿಡೋಣ, ಹಾರ್ಕೊಂಬಿಡ್ಲಿ. ಮತ್ತು ನಾನೀಗ ಹೆಸರು ಬೇಳೆ ತೊಗೊಳ್ತಿದ್ದೀನಿ. ಹೆಸರು ಬೇಳೆಯನ್ನು ಸ್ವಲ್ಪ ಮತ್ತೆ ಹುರಿಯೋಣ ಅದನ್ನು ಕೂಡ. ಇದು ಕೂಡ ಸ್ವಲ್ಪ ಬಣ್ಣ ಬದಲಾಗುವವರೆಗೂ, ಅಂದರೆ ಹೆಸರು ಬೇಳೆ ಕಲರ್ ಚೇಂಜ್ ಆಗುವವರೆಗೂ ಸ್ವಲ್ಪ ನಿಧಾನಕ್ಕೆ ಹುರ್ಕೊಳ್ಳಿ ಕೂಡ. ಇದನ್ನು ಕೂಡ ನೋಡಿ, ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ ಅಲ್ವಾ, ಅಲ್ಲಿಗೆ ಇದನ್ನು ಹುರಿಯೋದನ್ನು ನಿಲ್ಲಿಸಿ ಇದನ್ನು ಕೂಡ ಒಂದು ಕಡೆ ಸೈಡಲ್ಲಿ ಹಾಕೊಂಬಿಡೋಣ. ಮತ್ತೆ ಹಂಚನ್ನು ಇಡ್ತೀನಿ ನಾನು. ಇವಾಗ ಒಂದಿಷ್ಟು ಕಡಲೆಬೇಳೆ ತೊಗೊಂಡಿನಲ್ವ, ಈ ಕಡಲೆಬೇಳೆ ಹುರ್ಕೊಂಬಿಡೋಣ. ಹ್ಞೂ ನೋಡಿ, ಇದು ಕೂಡ ಕಡಲೆಬೇಳೆ ಕೂಡ ಕಲರ್ ಚೇಂಜ್ ಆಗ್ತಿದೆ. ಇದನ್ನು ಸ್ವಲ್ಪ ಹುರ್ಕೊಂಡು ಮತ್ತೆ ಅದನ್ನು ಒಂದು ತಟ್ಟೆಯಲ್ಲಿ ಸೈಡಿಗೆ ಆರೋವರೆಗೂ ಬಿಟ್ಬಿಡೋಣ. ಬಿಸಿ ಮಾಡ್ಕೊಳ್ಳೋಣ. ನುಗ್ಗೆ ಸೊಪ್ಪನ್ನು ಸಹ ಅದೇ ಥರ ಬಿಸಿ ಮಾಡ್ಕೊಳ್ಳೋಣ. ನುಗ್ಗೆ ಸೊಪ್ಪು ಕೂಡ ಈ ಥರ ಒಂದು ಸ್ವಲ್ಪ ಕ್ರಿಸ್ಪಿ ಆಗುವವರೆಗೂ, ಅಂದರೆ ಕೈಯಲ್ಲಿ ಮುಟ್ಟಿದರೆ ಉದುರು ಉದುರು ಬರಬೇಕು, ಆ ಥರ ಇರೋವರೆಗೂ ಸ್ವಲ್ಪ ನಿಧಾನ ಉರಿಯಲ್ಲಿ ಅದನ್ನು ಹುರ್ಕೊಂಡ್ಬಿಡಿ. ಆವಾಗ ನೀಟಾಗಿ ಆಗುತ್ತೆ. ಇವಾಗ ನೋಡಿ, ಇಲ್ಲಿ ಹಾಗೆ ಕರಿಬೇವನ್ನು ಸಹ ಹಾಗೆ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಒಳ್ಳೆಯದು. ನುಗ್ಗೆ ಸೊಪ್ಪಿನ ಜೊತೆ ಕರಿಬೇವು ಇದ್ರೂ ಸಹ ತುಂಬ ಟೇಸ್ಟಾಗಿ ಇರುತ್ತೆ. ಜೊತೆಗೆ ಒಂದಿಷ್ಟು ಜವಾರಿ ಬೆಳ್ಳುಳ್ಳಿ ಇದೆ. ಅಂದರೆ ನಮ್ಮ ನಾರ್ತ್ ಕರ್ನಾಟಕ ಸೈಡಲ್ಲಿ ಇದನ್ನು ಈ ಚಿಕ್ಕ ಚಿಕ್ಕ ಬೆಳ್ಳುಳ್ಳಿಯನ್ನು ಬೆಳೀತಾರೆ, ಅದನ್ನು ಜವಾರಿ ಬೆಳ್ಳುಳ್ಳಿ. ನೀವು ಇಲ್ಲಿ ದೊಡ್ಡ ಬೆಳ್ಳುಳ್ಳಿಯನ್ನು ಬೇಕಾದರೂ ಕೂಡ ತೊಗೋಬೋದು. ಅದನ್ನ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಒಳ್ಳೆಯದು. ಅದಕ್ಕೊಂದಿಷ್ಟು ಎಳ್ಳು ಸಹ ನಾನು ಹುರಿದುಬಿಟ್ಟು ಹಾಕಿದ್ದೀನಿ. ಎಳ್ಳು ಬೇಗ ಚಟ ಚಟನೆ ಸಿಡಿಯೋದ್ರಿಂದ ಬೇಗ ಅದಕ್ಕೆ ಹಾಕಿದ್ದೀನಿ. ಒಟ್ಟಾರೆಯಾಗಿ ಕಡಲೆಬೇಳೆ, ಉದ್ದಿನಬೇಳೆ, ನುಗ್ಗೆ ಸೊಪ್ಪು, ಕರಿಬೇವು, ಬೆಳ್ಳುಳ್ಳಿ, ಅದರ ಜೊತೆ ಒಂದಿಷ್ಟು ಹುಣಸೆ ಹಣ್ಣು ಇಲ್ಲಿದೆಯಲ್ಲ, ಎಷ್ಟು ಹುಣಸೆ ಹಣ್ಣು ಸಾಕಾಗುತ್ತೆ ಅನ್ಕೋತೀನಿ, ಅಷ್ಟು ಹುಣಸೆ ಹಣ್ಣು ಜೊತೆಗೆ ಒಂದಿಷ್ಟು ಬೆಲ್ಲ ಇದು ಮಾಡಬೇಕಾದ್ರೆ ಮಿಕ್ಸಿ ಮಾಡಬೇಕಾದ್ರೆ ಮಾಡ್ಕೋದು.
ಏಳು.
ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಈಗ ಆರಿ ತಣ್ಣಗಾಗಿದೆ, ಅದೆಲ್ಲ ಹುರ್ಕೊಂಡಿರೋದು. ಅದಕ್ಕೆ ನಾನೊಂದಿಷ್ಟು ಒಣ ಕೊಬ್ಬರಿಯನ್ನು ಹಾಕ್ತಿದ್ದೀನಿ, ಒಂದು ಸಣ್ಣ ಹೋಳು. ಆಮೇಲೆ ಅಚ್ಚ ಖಾರದ ಪುಡಿ, ಅಂದರೆ ಮೆಣಸಿನ್ಕಾಯಿ ಪುಡಿ ಒಂದೆರಡು ಎರಡು ಟೇಬಲ್ ಸ್ಪೂನಷ್ಟು, ಒಂದಿಷ್ಟು ಬೆಲ್ಲ ಹಾಕ್ತಿದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಇದೆಲ್ಲನೂ ಕೂಡ ಸಣ್ಣ ಆಗೋವರೆಗೂ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಸಣ್ಣ ಆಗಿದೆ. ಬೇಕಿದ್ರೆ ಇನ್ನೂ ಸ್ವಲ್ಪ ಸಣ್ಣ ಮಾಡ್ಕೋಬೋದು. ಒಂದು ಸ್ವಲ್ಪ ಬಾಯಲ್ಲಿ ಹಾಕೊಂಡು ನೋಡಿ, ಉಪ್ಪು ಕಡಿಮೆ ಆದರೆ ಸ್ವಲ್ಪ ಪುಡಿ ಉಪ್ಪನ್ನು ಹಾಕೊಂಡು ಮಿಕ್ಸ್ ಮಾಡಿ. ತುಂಬ ಚೆನ್ನಾಗಿ ರುಚಿಕರವಾಗಿರುವಂಥ ಚಟ್ನಿ ಪೌಡ್ರು ನಿಮಗೆ ರೆಡಿಯಾಗಿದೆ. ಇದು ಬಿಸಿ ಬಿಸಿ ಅನ್ನದಲ್ಲಿ ತಗೊಳ್ಳಿ. ಮತ್ತು ಚಿತ್ರಾನ್ನದ ಹುಳಿಗೆ ಈ ಪೌಡ್ರನ್ನು ಮಿಕ್ಸ್ ಮಾಡಿಕೊಂಡ್ರು ಕೂಡ ಒಳ್ಳೆಯ ಚಿತ್ರಾನ್ನ ರೆಡಿಯಾಗುತ್ತೆ. ಓಕೆ, ನೋಡಿ.